ಹೀಗಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಒತ್ತಾಯಿಸೋದೇನಂದ್ರೆ ಅಂತ ಒಂದು ದೊಡ್ಡ ಸನ್ನತಿಯ ಪವಿತ್ರ ಮಹಾ ಸ್ತೂಪವಾಗಿರೋದ್ರಿಂದ ಕರ್ನಾಟಕ ರಾಜ್ಯದಲ್ಲಿ ನಾವು ಆಗ್ರಹಿಸೋದೇನಂದ್ರೆ ಸರ್ಕಾರದ ವತಿಯಿಂದ ಇದಕ್ಕೆ ಒಂದು ಹೆಚ್ಚಿನ ಮಟ್ಟದಲ್ಲಿ ಏನಾದ್ರೆ ಅಭಿವೃದ್ಧಿಪಡಿಸಲು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ ಮತ್ತೆ ತ್ರಿಪಿಟಕ ಪಟ್ಟಣ ಮಹೋತ್ಸವದ ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂತಹ ಮಹಾಬೋಧಿ ಸೊಸೈಟಿ ಬೆಂಗಳೂರು ಹಾಗೂ ಲೈಟ್ ಆಫ್ ದಿ ಬುದ್ಧ ಧರ್ಮ ಪ್ರತಿಷ್ಠಾನ ಅಂತಾರಾಷ್ಟ್ರೀಯ ತ್ರಿಪಿಟ ಪರಿಷತ್ ಮತ್ತು ಬೌದ್ಧ ಮಹಾಸ್ತೂಪ ಅಭಿವೃದ್ಧಿ ಸಂರಕ್ಷಣಾ ಸಮಿತಿ ಸನ್ನತಿ ಸಂಶ್ರಯದಲ್ಲಿ ತ್ರಿಪಿಟ ಪಟನ್ನು ಆಯೋಜಿಸಲಾಗಿರುವುದರಿಂದ ಈ ಜಿಲ್ಲೆಯ ಮಹಾಜನತೆಗಳಿಗೆ ನಾವು ವಿನಂತಿಸಿಕೊಳ್ಳೋದೇನೆಂದ್ರೆ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ತಪ್ಪದೆ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು ಹಾಗೂ ಇಲ್ಲಿರುವ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಒತ್ತಾಯಿಸಿ ಅಲ್ಲಿನ ಅಭಿವೃದ್ಧಿಗೆ ನಾವು ಪಣ ಕೊಡೋಣ ಅಂತ ಹೇಳುತ್ತಾ ಇವತ್ತಿನ ಪತ್ರಿಕಾಗೋಷ್ಠಿಗೆ ತಾವೆಲ್ಲ ಬಂದ ತಮ್ಮೆಲ್ಲರಿಗೂ ಧನ್ಯವಾದ ಜಿಲ್ಲೆಯ ಮುಖಂಡರು ಸಮಾಜದ ಹಿರಿಯ ಮುಖಂಡರು ಹಿರಿಯ ಸಹೋದರರು ಸಹ ಈ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ ಮತ್ತು ಯಾಕೆ ಮಾಡ್ತಾ ಇದ್ದಾರೆ ಅಂತ ತಿಳಿಸ್ಕೊಟ್ಟಿದ್ದಾರೆ ಕೇವಲ ನಾನು ಒಂದೇ ನಿಮಿಷದಲ್ಲಿ ನನ್ನ ಮಾತ್ರ ನನ್ನ ಅನಿಸಿಕೆ ತಿಳಿಸ್ಕೊಡ್ತೀನಿ ಈ ಒಂದು ಸಂಗತಿಯಲ್ಲಿ ಐತಿಹಾಸಿಕ ಪವಿತ್ರ ತ್ರಿಪೀಠಕ ಪಟ್ಟಣ ಮಹೋತ್ಸವ ಜರುಗಲು ಮುಖ್ಯ ಉದ್ದೇಶ ಏನಂತಂದ್ರೆ ಇಡೀ ಭಾರತಾದ್ಯಂತ ತಾವು ಇಲ್ಲಿವರೆಗೆ ಎಲ್ಲರೂ ಕೇಳಿದಿರಾ ಅಶೋಕ್ ಸಾಮ್ರಾಟರು ಎಂಬತ್ನಾಲ್ಕು ಸಾವಿರ ಸ್ತೂಪಗಳನ್ನ ನಿರ್ಮಾಣ ಮಾಡಿದ್ರು ಅಂತ ಹೇಳಿ ದಾಖಲೆ ಇದೆ ಆ ಎಂಬತ್ನಾಲ್ಕು ಸಾವಿರ ಸ್ತೂಪಗಳಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಆ ಸ್ತೂಪದಲ್ಲಿ ಆ ದೇವನಾಮ ಪ್ರಿಯ ಅಶೋಕ ಅಂತ ಹೇಳಿ ಹೆಸರು ಕೆತ್ತಿಸಲಾಗಿ ಶಿಲಾಲೇಖ ಸಿಕ್ಕಿರೋದು ಕೇವಲ ಸನ್ನತಿಯಲ್ಲಿ ಇದೀಗ ನಮ್ಮ ಸಹೋದರ ಹೇಳಿದ್ರು ಅವರ ರಾಣಿಯರು ಮತ್ತು ಅವರ ಸೇವಕರು ಮತ್ತು ಅವರ ಮಕ್ಕಳೊಂದಿಗೆ ಒಂದು ಶಿಲಾಶಾಸನ ಸಿಕ್ಕಿರೋದು ಕೇವಲ ಸನ್ನತಿಯಲ್ಲಿ ಮಾತ್ರ ಮೌರ್ಯ ಸಾಮ್ರಾಜ್ಯ ಇಡೀ ಭಾರತದಲ್ಲಿ ಮಧ್ಯ ಏಷ್ಯಾವರೆಗೆ ಮತ್ತು ಕೆಳಗಡೆ ಹೋದರೆ ಶ್ರೀಲಂಕಾದವರೆಗೂ ಇತ್ತು ಆ ಒಂದು ಸರೌಂಡಿಂಗ್ ಅಲ್ಲಿ ಎಂಬತ್ನಾಕ್ ಸಾವಿರ ಸ್ತೂಪಗಳಿತ್ತು ಆ ಸ್ತೂಪಗಳಲ್ಲಿ ಎಲ್ಲಿಯೂ ಸಹ ಯಾವುದೇ ಒಂದು ಶಿಲಾ ಲೇಖದ ಮೇಲೆ ಸಮ್ರಾಟ್ ಅಶೋಕರ ಹೆಸರು ಸಿಗ್ಲಿಲ್ಲ ಸನ್ನತಿಯಲ್ಲಿ ಸಿಕ್ಕಿದೆ ಇವಾಗ ರೀಸೆಂಟ್ ಆಗಿ ಬಂದಿರುವ ಒಂದು ಆರ್ಕಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ರಿಪೋರ್ಟ್ ಏನಿದೆ ಅಂತಂದ್ರೆ ಕೆಲವು ಒಂದು ಆರು ತಿಂಗಳು ಒಂದು ವರ್ಷದ ಹಿಂದ್ಗಡೆ ಕೆಲವು ಜನ ಅಲ್ಲಿ ಸೇರ್ಕೊಂಡು ಚಂದ್ರ ಅಂತ ಹೇಳಿ ಒಂದು ಹಿಂದೂ ದೇವಾಲಯವನ್ನು ಸಣ್ಣದಾಗಿ ನಿರ್ಮಾಣ ಮಾಡಿ ಅಲ್ಲಿ ಪೂಜೆ ಸಲ್ಲಿಸ್ತಾ ಇದ್ದಾರೆ ಅದಕ್ಕೆ ಇದು ಇಂಟರ್ನ್ಯಾಷನಲ್ ನ್ಯೂಸ್ ಆಗಿ ಪ್ರದೇಶದಲ್ಲಿರ್ತಕ್ಕಂಥ ಸುಮಾರು ಹದಿನೈದು ದೇಶಗಳ ಬಂದೇಜಿಗಳು ಇದನ್ನ ರೆಕಗ್ನೈಸ್ ಮಾಡಿ ಆ ಒಂದು ಪಾಲಿಭಾಷೆಯಲ್ಲಿ ಬಂದಿರತಕ್ಕಂಥ ಶಿಲಾಲೇಖನ ಲೇಖನ ಇವತ್ತು ಪಾಲಿಭಾಷೆ ಚಾಲ್ತಿಯಲ್ಲಿ ಕೆಲವರು ಓದ್ತಾ ಇದ್ದಾರೆ ಅವರು ಓದ್ ಹೇಳಿದ್ದಾರೆ ಇದು ಸಮ್ರಾಟ್ ಅಶೋಕರು ಕೊನೆಯದಾಗಿ ತನ್ನ ಸಾಮ್ರಾಜ್ಯ ತೊರೆದು ಬಂದಾಗ ಸನ್ನತಿಯಲ್ಲೇ ನೆಲೆಸಿ ಅವ್ರ ಮಕ್ಕಳು ಇಬ್ರು ಒಬ್ಬ ಮಹೇಂದ್ರ ಮತ್ತು ಇನ್ನೊಬ್ಬ ಮಗಳು ಸಂಘಮಿತ್ರ ಸನ್ನತಿಯಿಂದನೇ ಶ್ರೀಲಂಕಾ ಅವರಿಗೆ ಬೌದ್ಧ ಧರ್ಮ ಪ್ರಚಾರಕ್ಕೆ ರಿಟರ್ನ್ ಹೋದ್ರು ಮತ್ತೆ ಆಧಾರಗಳ ಮೂಲಕ ನಾನು ಯಾವುದೇ ಒಂದು ಇದ್ರ ಮೂಲಕ ಹೇಳ್ತಾ ಇಲ್ಲ ಆಧಾರಗಳ ಮೂಲಕ ತನ್ನ ಸಾಮ್ರಾಜ್ಯ ಬಿಟ್ಟು ಅಶೋಕ್ ಸಮ್ರಾಟರು ಸನ್ನತಿ ಬಂದಾಗ ಮತ್ತೆ ಮೌರ್ಯ ಸಾಮ್ರಾಜ್ಯ ಅಂದ್ರೆ ಬಿಹಾರದಲ್ಲಿ ನಾವು ಇದಿತ್ತು ಅಲ್ಲಿ ಹೋಗಲೇ ಇಲ್ಲ ಸನ್ನತಿಯ ಅಕ್ಕಪಕ್ಕದಲ್ಲೂ ಅಥವಾ ಆಸ್ಪಾಸಿನಲ್ಲೂ ಅವ್ರ ಸಮಾಧಿ ಸಹ ಇರಬಹುದು ಅಂತ ಹೇಳಿ ಪುರಾವೆಗಳು ಸಿಕ್ಕಿದೆ ಇನ್ನೊಂದು ಮುಖ್ಯ ಉದ್ದೇಶ ಏನಂತಂದ್ರೆ ಅಲ್ಲಿ ಚಂದ್ರ ಚಂದ್ರರಾಂಬೇಶ್ವರಿ ಅಂತ ಹೇಳಿ ದೇವಸ್ಥಾನ ಇದೆ ಅದು ಶುದ್ಧ ಸುಳ್ಳು ಯಾಕಂತಂದ್ರೆ ಇವತ್ತು ಡಿಬೆಟ್ ನ ಧರ್ಮಗುರು ದಲೈ ಲಾಮ ಅವರು ನಾವು ಅವ್ರ ಮುಂದೆ ಹೆಸರಿಡೆ ಲಾಮ ಅಂತ ಹೇಳಿ ಕೂರಿಸ್ತೀವಿ ಶಿರಲೇಖದಲ್ಲಿ ಸಿಕ್ಕಿರುವ ಪುರಾವೆ ಏನಂತಂದ್ರೆ ನಾಗಲಾಮ ಮತ್ತು ಚಂದ್ರಲಾಮ ಅಂತ ಹೇಳಿ ಎರಡು ಯೂನಿವರ್ಸಿಟಿಗಳು ಅಲ್ಲಿ ಇದೆ ಅಂತ ಹೇಳಿ ಇವಾಗಲೇ ಪುರಾವೆಗಳು ಸಿಕ್ಕಿದೆ ನಾಗಲಾಮ ಮತ್ತು ಚಂದ್ರಲಾಮ ಯೂನಿವರ್ಸಿಟಿಗಳಲ್ಲಿ ಪುರಾತನ ಯೂನಿವರ್ಸಿಟಿಗಳಲ್ಲಿ ಒಂದೊಂದು ಯೂನಿವರ್ಸಿಟಿಗೆ ಐದ್ನೂರು ವಿದ್ಯಾರ್ಥಿಗಳನ್ನ ಆ ಬೋಧನೆ ಮಾಡ್ತಕ್ಕಂತಹ ಒಂದು ವಿಶಾಲವಾದ ಯೂನಿವರ್ಸಿಟಿ ಸಹ ಅಲ್ಲಿ ಇದೆ ಅಂತ ಹೇಳಿ ಎ ಎಸ್ ಐ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ ಸುಮಾರು ಎರಡ್ ಎಕರೆಯಲ್ಲಿ ಈಗಾಗಲೇ ಬೌಂಡ್ರಿ ಬೌಂಡ್ರಿ ಲೈನ್ ಹಾಕಿದ್ದಾರೆ ಈಗ ಎಕರೆಯಲ್ಲಿ ಇನ್ನು ಅಲ್ಲಿ ಯೂನಿವರ್ಸಿಟಿಯ ಮೂಲ ಎಲ್ಲಿತ್ತು ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅದೆಲ್ಲ ಪುರಾವೆಗಳು ಇನ್ನು ಸಿಗ್ತಾ ಇದೆ ಹಾಗಾಗಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದು ಏನಂತಂದ್ರೆ ಈ ಒಂದು ಐತಿಹಾಸಿಕ ಇದು ಸ್ಥಳ ಆಗಿದೆ ಅಶೋಕ್ ಸಾಮ್ರಾಟರು ತನ್ನ ಹೆಸರನ್ನ ಮೊಟ್ಟ ಮೊದಲನೇ ಬಾರಿಗೆ ಎರಡ್ ಸಾವಿರದ ಐದು ವರ್ಷಗಳ ನಂತರ ತನ್ನ ಹೆಸರ ಒಂದು ಶಿಲಾ ಲೇಖರ ಮೂಲಕ ಸನ್ನತಿಯಲ್ಲಿ ಏನು ಮಾಡಿದರೆ ಅದು ತುಂಬಾ ಒಂದ್ ಮುಖ್ಯವಾದ ಅಂಶ ನಾವೆಲ್ಲ ತುಂಬಾ ಪುಣ್ಯವಂತರು ಮತ್ತು ಭಾಗ್ಯವಂತರು ಯಾಕಂದ್ರೆ ಮೌರ್ಯ ಸಾಮ್ರಾಜ್ಯದ ವಂಶಸ್ಥರು ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ವಿ ಇಷ್ಟು ದಿವಸ ಆದ್ರೆ ಇವತ್ತು ಸಾಬೀತಾಗಿದೆ ನಮ್ಮಿಂದ ಕೇವಲ ಒಂದೂರ ಐವತ್ತು ಕಿಲೋಮೀಟರ್ ದೂರ ಅಂತರದಲ್ಲಿ ಸಮ್ರಾಟ್ ಅಶೋಕ್ ಅವರ ಸಮಾಧಿ ಸಹ ಇರಬಹುದು ಅಂತೇಳಿ ಪುರವೇ ಮತ್ತು ಆಧಾರಗಳು ಸಿಗ್ತಾ ಇವೆ ನಾವು ಈ ಪತ್ರಿಕಾಗೋಷ್ಠಿ ಮತ್ತು ಈ ಮಹೋತ್ಸವ ಅಹ್ ನಡೆಸುವ ಮುಖ್ಯ ಉದ್ದೇಶ ಇಷ್ಟೇ ಸರ್ಕಾರದ ಗಮನ ಸೆಳೆಯುತ್ತೆ ಸರ್ಕಾರ ಗಮನ ಸೆಳೆದು ಅಲ್ಲಿ ಥೀಮ್ ಪಾರ್ಕ್ ರೆಡಿ ಮಾಡಬೇಕು ಆ ಸನ್ನತಿಯನ್ನ ಇನ್ನು ಅಭಿವೃದ್ಧಿಗೊಳಿಸಬೇಕು ಮತ್ತು ಸನ್ನತಿ ಪ್ರಾಧಿಕಾರನೇ ರಚನೆ ಆಗಬೇಕು ಮತ್ತೆ ಕೋಟಿ ರೂಪಾಯಿ ಬಿಡುಗಡೆ ಮಾಡ್ಬೇಕಂತ ಹೇಳಿ ಬಂಧಿ ಬೋಧಿ ದತ್ತ ಎಂಟು ನೂರು ಕಿಲೋಮೀಟರ್ ಬೆಂಗಳೂರು ಪಾದಯಾತ್ರೆ ಮಾಡಿ ಸರ್ಕಾರದ ಸಮಾಜ ಕಲ್ಯಾಣ ಸಚಿವರಾದ ಎಚ್ ಸಿ ಮಾದೇವಪ್ಪ ಅವರಿಗೆ ಮನವಿ ಸಲ್ಲಿಸಿದ್ದಾರೆ ಅವರು ಸಹ ಒಳ್ಳೆ ರೀತಿ ಸ್ಪಂದನೆ ಕೊಟ್ಟಿದ್ದಾರೆ ಆ ಒಂದು ನೂರು ಕೋಟಿ ಅಡಿಯಲ್ಲಿ ಸನ್ನತಿಯಲ್ಲಿ ಒಂದು ಒಳ್ಳೆಯ ಥೀಮ್ ಪಾರ್ಕ್ ಅನ್ನ ನಿರ್ಮಿಸಿ ಇಡೀ ವಿಶ್ವಕ್ಕೆ ನಾವು ಬೌದ್ಧ ಧರ್ಮವನ್ನು ಕೊಟ್ಟಿರೋದು ಆದ್ರೆ ಇವತ್ತು ನಮ್ಮ ಭಾರತದ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತಂದ್ರೆ ಇಡೀ ವಿಶ್ವದ ಬೌದ್ಧ ದಿಕ್ಕುಗಳು ಬಂದು ಮತ್ತೆ ಬೌದ್ಧ ಧರ್ಮವನ್ನ ನಮಗೆ ದೀಕ್ಷೆ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಅದಕ್ಕೆ ಅಲ್ಲಿ ಬರ್ತಕ್ಕಂಥ ಇಂಟರ್ನ್ಯಾಷನಲ್ ಹದಿನೈದು ದೇಶಗಳ ಬಂತೇಜಿಗಳು ಈ ಒಂದು ನಾಲ್ಕು ಸಂಘಗಳ ಜೊತೆ ಮತ್ತು ಆ ಒಂದು ಮೀಟಿಂಗ್ ಅಲ್ಲಿ ಪೂಜ್ಯ ಬಂತೇಜಿ ನ್ಯಾಯಸಾಗರ್ ಅವರು ಸಹ ಇದ್ರು ಅವರ ಎದುರುಗಡೆನೆ ಮಾತುಕತೆ ಆಗಿದೆ ಒಂದು ವೇಳೆ ಭಾರತ ಸರ್ಕಾರ ಅಥವಾ ಕರ್ನಾಟಕ ಸರ್ಕಾರ ಆ ಒಂದು ಪ್ರಾಧಿಕಾರಕ್ಕೆ ಹಣ ನೀಡದೇ ಇದ್ದಲ್ಲಿ ಡೋಂಟ್ ವರಿ ನಾವು ಹದಿನೈದು ದೇಶದಿಂದ ನೂರಾರು ಕೋಟಿ ರೂಪಾಯಿ ತರ್ತೀವಿ ಮತ್ತೆ ಅಲ್ಲಿ ಇನ್ನೂ ಅಭಿವೃದ್ಧಿಗೊಳಿಸ್ತೀವಿ ಸ್ತೂಪಗಳು ಯಾವ್ಯಾವ ಇದೇನೋ ಅವೆಲ್ಲಾನು ನಾವು ಮರುಕಳಿಸ್ತೀವಿ ಬೌದ್ಧ ಧರ್ಮ ಮತ್ತೊಮ್ಮೆ ಕಟ್ಟತೀವಿ ಸೇರ್ಕೊಂಡು ಅಂತ ಹೇಳಿ ಹದಿನೈದು ದೇಶಗಳ ಭತ್ತೇಜಿಗಳು ಬಂದು ಆ ಮೀಟಿಂಗ್ ಹೇಳಿದ್ದಾರೆ ಈ ಮಹೋತ್ಸವ ಮಾಡುವ ಮುಖ್ಯ ಉದ್ದೇಶ ಇಷ್ಟೇ ಆ ಸರ್ಕಾರದ ಗಮನ ಸೆಳೆಯೋದು ಮತ್ತೆ ಅಲ್ಲಿ ಒಂದು ಥೀಮ್ ಪಾರ್ಕ್ ರೆಡಿ ಮಾಡೋದು ಅಂತ ಹೇಳಿ ನಾನು ನಮ್ಮ ಇದ್ರ ಮೂಲಕ ತಿಳಿಸ್ಕೊಳ್ತಾ ಇದ್ದೀನಿ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಿಂದ ಫಾರಿನ್ ಫಂಡ್ ಏನೋ ಒಂದ್ ಹಾಕಿದೆ ಅಂತ ಹೇಳಿ ಹೇಳಿದ ಸರ್ ಅದಕ್ಕೆ ಯಾವ ರೀತಿ ನಾವು ಮಾಡ್ಬೇಕಂತ ಹೇಳಿ ಒಂದು ಟೀಮ್ ರಚನೆ ಮಾಡಿದ್ದಾರೆ ಇವಾಗ ಅದಕ್ಕೆ ನೇತೃತ್ವ ಸೂರ್ಯಕಾಂತ್ ತಿಂಬಾಳ್ಕರ್ ಅಂತ ಹೇಳಿ ಮಾಜಿ ಕಾರ್ಪೊರೇಟರ್ ಕರಬುಗಿ ಮಹಾನಗರ ಪಾಲಿಕೆ ಅವರು ಇದ್ರ ನೇತೃತ್ವವನ್ನು ವಹಿಸಿದ್ದಾರೆ ನಾವು ಫಾರಿನ್ ಇಂದ ಫಂಡ್ ಯಾವ ರೀತಿ ಭಾರತಕ್ಕೆ ತರಬೇಕು

ಆ ಸನ್ನತಿಯಿಂದ ಬೆಂಗಳೂರವರೆಗೆ ಪಾದಯಾತ್ರೆ ಮುಗಿಸ್ತೋ ಆ ಪಾದಯಾತ್ರೆ ಮುಗಿಸಿದ ಮೇಲೆ ನಾವೆಲ್ಲ ಹೋಗಿ ನಾವು ಕಣ್ಣಾರೆ ನೋಡಿದೀವಿ ಅಲ್ಲಿ ಪೂಜೆ ಇವಾಗ ನಡೀತಾ ಇದೆ ಆದ್ರೆ ನಾವು ಹೇಳೋ ಒಂದು ತಾತ್ಪರ್ಯ ಏನಂತಂದ್ರೆ ಇವತ್ತಿಗೂ ಸಹ ನಾವು ಜೀವಂತವಾಗಿ ದಲೈ ಲಾಮ ಅಂತ ಹೇಳಿ ನಾವು ಹೆಸರು ಕರಿತೀವಿ ಸರ್ ಬೌದ್ಧ ಧರ್ಮದಲ್ಲಿ ಲಾಮ ಅನ್ನೋದು ಒಂದು ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಧರ್ಮದಲ್ಲಿ ಉನ್ನತ ಸ್ಥಾನ ಲಾಮ ಅಂತ ಕರಿತೀವಿ ಅಲ್ಲಿ ಪುರಾವೆ ಸಿಕ್ಕಿರುವ ಪ್ರಕಾರನು ಚಂದ್ರಲಾಮ ಮತ್ತು ನಾಗಲಾಮ ಅಂತ ಹೇಳಿ ಯೂನಿವರ್ಸಿಟಿಗಳು ಇದೆ ಅಂತ ಹೇಳಿ ಆಧಾರಗಳು ಇವೆ ಆದ್ರೆ ಕೆಲವರಲ್ಲಿ ಏನ್ ಮಾಡ್ತಾ ಇದಾರೆ ಅವ್ರ ಹೆಸರು ಹೇಳಕ್ ನಮ್ಗೆ ಇಷ್ಟ ಇಲ್ಲ ಯಾವ ಬೌದ್ಧ ಧರ್ಮವನ್ನ ಇದೇ ರೀತಿ ಅವರು ನಾಶ ಪಡಿಸಿರ್ಬೋದು ಚಂದ್ರಲಾಂಬೇಶ್ವರಿ ಅಂತ ಹೇಳಿ ದೇವಸ್ಥಾನನ ನಿರ್ಮಾಣ ಮಾಡಿದ್ದಾರೆ ಸರ್ ನಾವು ಈ ಪಟ್ಟಣ ಮಹೋತ್ಸವದ ಮೂಲಕ ಅದನ್ನ ತಪ್ಪಿಸ್ಬೇಕಂತ ಹೇಳಿ ನಮ್ದು ಒಂದು ಉದ್ದೇಶ ಕೂಡ ಇದೆ ಸರ್ ಸರ್ ಚಂದ್ರ ಲಾಮ ಮತ್ತು ನಾಗಲಾಮ ಅಂತ ಹೇಳಿ ಬಿಕ್ಕುಗಳ ಹೆಸರು ಇದೆ ಸರ್ ಹೌದು ಸರ್ ಇವಾಗ ನಾವು ಯೂನಿವರ್ಸಿಟಿಯಲ್ಲಿ ಡೀನ್ ಅಂತ ಹೇಳಿ ಕರಿತೀವಿ ಅಥವಾ ವೈಸ್ ಚಾನ್ಸಲರ್ ಅಂತ ಕರಿತೀವಲ್ಲ ಸರ್ ಅದೇ ರೀತಿ ಬೌದ್ಧ ಯೂನಿವರ್ಸಿಟಿಗಳಿಗೆ ಯಾರು ಮುಖ್ಯಸ್ಥರಾಗಿರ್ತಾರೋ ಅವ್ರಿಗೆ ಲಾಮ ಅಂತೇಳಿ ಉಪಸ್ಥಿತರೋ ಸರ್ ಚಂದ್ರಲಾಮ ಮತ್ತು ನಾಗಲಾಮ ಅಂತ ಹೇಳಿ ಅವರ ಹೆಸರುಗಳಲ್ಲಿ ಅಲ್ಲಿ ಎರಡು ಯೂನಿವರ್ಸಿಟಿ ರನ್ ಹಾಸ್ಟಿ ಎರಡು ಯೂನಿವರ್ಸಿಟಿ ಸರ್ ಚಂದ್ರಲಾಮ ಮತ್ತು ನಾಗಲಾಮ ಪಕ್ಕದಲ್ಲಿ ಪಕ್ಕದಲ್ಲಿ ಸಣ್ಣದಾಗಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ ಸರ್ ಅದಕ್ಕೆ ಹೆಸರು ಕೊಟ್ಟಿದ್ದಾರೆ ಚಂದ್ರ ಲಾಂಬೇಶ್ವರಿ ಅಂತ ಹೇಳಿ ಕೊಟ್ಟಿದ್ದಾರೆ ಆ ಸ್ಥಳನು ಇವರಿಗೆ ಹಾ ಸಂಬಂಧಪಟ್ಟ ಯಾಕಂತಂದ್ರೆ ಇದು ಭಾರತ ಸರ್ಕಾರದ ಏನ್ ಐ ಇದೆ ಸರ್ ಆರ್ಕೊಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರೇ ಹೇಳಿದ್ದಾರೆ ಎರಡ್ ಎಕರೆ ಸನ್ನತಿ ಪ್ರಾಧಿಕಾರಕ್ಕೆ ನಾವು ಎಕ್ಸಕ್ಯೂಷನ್ ಮಾಡಕ್ಕೆ ಸರ್ಕಾರದಿಂದ ಅನುಮತಿ ಪಡೆದಿದ್ದೀವಿ ಎಲ್ಲಿ ಬೌದ್ಧ ಸ್ತೂಪಗಳು ಸಿಗ್ತಾವೋ ಎಲ್ಲಿ ಸರ್ಕಾರನೇ ಎರಡ್ ನೂರು ಎಕರೆ ನಿಮ್ಗೆ ಮೀಸಲಿಟ್ಟಿದೀವಿ ಅಂತ ಹೇಳಿದಾರೆ ಅಲ್ಲಿ ಇನ್ನೋರ್ವ ವ್ಯಕ್ತಿಗಳು ಇನ್ನೋರ್ವ ಸಮಾಜದವ್ರು ಬಂದು ಯಾಕೆ ದೇವಸ್ಥಾನ ನಿರ್ಮಾಣ ಮಾಡೋದು ಯಾವ ತರಹಕ್ಕೆ ಮುನ್ನುಡಿ ಬರ್ತಾ ಇದ್ದಾರೆ ಅಂತ ಹೇಳಿ ನಮ್ದು ಒಂದು ಡೌಟ್ ಇದೆ ಸರ್ ಈ ಮಹೋತ್ಸವ ಮಾಡೋದ್ರ ಮೂಲಕ ಅದೆಲ್ಲಾನು ಪರ್ದಾ ಪಾಸ್ ಮಾಡೋದು ನಾವು ಸಿದ್ಧರಾಗಿದ್ದೀವಿ ಸರ್ ಹೋರಾಟ ಏನ್ ಮಾಡೋ ಉದ್ದೇಶ ಇಲ್ಲ ಹೋರಾಟ ಏನಿಲ್ಲ ಸರ್ ಯಾಕಂತಂದ್ರೆ ಧರ್ಮಕ್ಕಾಗಿರೋಕ್ಕಾಗಿ ನಾವು ಬುದ್ಧನ ಮೊದಲ ಸಂದೇಶನೇ ಶಾಂತಿ ಸಂದೇಶ ಅಂತ ನಾವು ಶಾಂತಿ ಮಾರ್ಗವಾಗಿ ಇವಾಗ ಹೋಗ್ತಾ ಇದ್ದೀವಿ ಎರಡು ಸಾವಿರದ ಇನ್ನೂರು ವರ್ಷಗಳ ಕಾಲ ಸಂದರ್ಭ ಕೊಡ್ತಿದ್ವಿ ಇವಾಗ ಸುಮ್ಮನೆ ಕೂಡ ಒಂದು ಕಡೆ ಇವಾಗ ತೆಗಿದ್ರೆ ಇವಾಗ ಕಮಿಟಿಯವರು ಮತ್ತೆ ಪೂಜಾ ಬಂತೇಜಿಯವರು ಅವರ ಆ ದಿಶಾ ಮತ್ತು ನಿರ್ದೇಶನದ ಮೇಲೆ ಏನೇ ಮುಂದಿನ ಕಾರ್ಯಕ್ರಮ ಇದು ಕೈಗೊಳ್ಬೇಕಂತ ಹೇಳಿ ಬಂತೇಜಿಯವರೇ ಅದು ನಿರ್ಧಾರ ಕೈಬೋದು ಸಾಮ್ರಾಡ ದಾಶಕವಾಗಿದೆ ಒತ್ತಾಯಿಸಿ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಣ್ಣತಿಯಿಂದ ಬೆಂಗಳೂರುವರೆಗೆ ಬಂತೆ ಬೋಧಿದತ್ತರವರು ಸುಮಾರು ಎಂಟು ನೂರು ವರೆಗೆ ಪಾದಯಾತ್ರೆ ಮಾಡಿ ಸರ್ಕಾರದ ಗಮನ ಸೆಳೆಯಲು ಸನ್ನತಿ ಪಂಚಾಯಿಸಿ ಪಾದಯಾತ್ರೆ ಪ್ರಾರಂಭ ಮಾಡಿ ಸತತ ಮೂರು ತಿಂಗಳ ಕಾಲ ಕರ್ನಾಟಕದ ಪ್ರಮುಖ ಬೌದ್ಧ ಶಿಲಾ ದರ್ಶನ ಮುಗಿಸಿ ಇದೇ ಇಪ್ಪತ್ತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕಾರ್ಯಕ್ರಮವನ್ನು ಸಮಾರೋಪಗೊಂಡಿತ್ತು ಇವಾಗ ಸುಮಾರು ಬುದ್ಧಿಸ್ಟ್ ಆರ್ಗನೈಜೇಷನ್ ಆರ್ಗನೈಜೇಷನ್ ಇದರಲ್ಲಿ ಇನ್ವಾಲ್ವ್ ಆಗಿ ಆಗಿದ್ದಾರೆ ಅದರಲ್ಲಿ ವಿಶೇಷವಾಗಿ ಮಹಾಬೋಧಿ ಸೊಸೈಟಿ ಬೆಂಗಳೂರು ಹಾಗೂ ಲೈಟ್ ಆಫ್ ದಿ ಬುದ್ಧ ಧಮ್ಮ ಪ್ರತಿಷ್ಠಾನ ಅಂತಾರಾಷ್ಟ್ರೀಯ ತ್ರಿಪಿಟ ಪರಿಷತ್ತು ಮತ್ತು ಬೌದ್ಧ ಮಹಾಸ್ತು ಪಾವಧಿ ಸಂರಕ್ಷಣಾ ಸಮಿತಿ ಸನ್ನತಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿ ಇದರಲ್ಲಿ ವಿಶೇಷವಾಗಿ ಥಾಯ್ಲೆಂಡ್ ಜಪಾನ್ ಶ್ರೀಲಂಕಾ ಎಲ್ಲ ಬುದ್ಧಿಸ್ಟ್ ಕಂಟ್ರಿ ಕಂಟ್ರಿಗಳಿಂದ ಒಂದೂರ ಎಂಟು ಬುದ್ಧಿಸ್ಟ್ ಬಿಕಗಳು ಅಲ್ಲಿ ಆಗಮಿಸ್ತಿದ್ದಾರೆ ಹಾಗಾಗಿ ಆ ಬುದ್ಧ ಧರ್ಮ ತ್ರಿಪಿಟಕ್ ಪಠಣ ಪಠಣದ ಉದ್ದೇಶ ಏನೆಂದರೆ ವಿಶ್ವಶಾಂತಿಗಾಗಿ ವಿಶ್ವದ ಭಾತೃತ್ವಕ್ಕಾಗಿ ಈ ಪಠಣವನ್ನು ಮಾಡಲಾಗುತ್ತದೆ